ತಂತ್ರಜ್ಞಾನ ಮತ್ತು ನಾವೀನ್ಯತೆ ಜಗತ್ತಿನಲ್ಲಿ ಅಗ್ರಪಂಕ್ತಿಯಲ್ಲಿರುವ ಏಸರ್ ಇಂದು ಬೆಂಗಳೂರಿನಲ್ಲಿ ತನ್ನ ಎರಡನೇ ಮೆಗಾ ಸ್ಟೋರ್ ಏಸರ್ ಪ್ಲಾಜಾ ಪ್ರಾರಂಭವಾಗಿದೆ ಎಂದು ಪ್ರಕಟಿಸಿದೆ. ಅಹಮದಾಬಾದ್ನಲ್ಲಿರುವ ಮೊದಲ ಏಸರ್ ಪ್ಲಾಜಾ ಯಶಸ್ವಿಯಾದ ನಂತರ ಈ ಹೊಸ ಮಳಿಗೆ ಭಾರತದಾದ್ಯಂತ ತನ್ನ ರಿಟೇಲ್ ವ್ಯವಹಾರವನ್ನು ವಿಸ್ತರಿಸುವ ಬಗ್ಗೆ ಏಸರ್ ಹೊಂದಿರುವ ಬದ್ಧತೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ. ಅಶೋಕ್ ನಗರದ ಎಂಬೆಸಿ ಹೈಟ್ಸ್ನಲ್ಲಿರುವ ಏಸರ್ ಪ್ಲಾಜಾ ಒಂದೇ ಸೂರಿನಡಿ ಏಸರ್ ಮತ್ತು ಏಸರ್ ಪ್ಯೂರ್ ಉತ್ಪನ್ನಗಳ ವ್ಯಾಪಕ ಶ್ರೇಣಿಯನ್ನು ಒದಗಿಸುವ ಮೂಲಕ ರಿಟೇಲ್ ಅನುಭವಕ್ಕೆ ಹೊಸ ವ್ಯಾಖ್ಯಾನವನ್ನು ಒದಗಿಸುತ್ತದೆ. ಈ ಮಳಿಗೆಯು ಲ್ಯಾಪ್ಟಾಪ್ಗಳು, ಸ್ಮಾರ್ಟ್ ಟಿವಿಗಳು, ಏರ್ ಪ್ಯೂರಿಫೈಯರ್ಗಳು, ವಾಟರ್ ಪ್ಯೂರಿಫೈಯರ್ಗಳು, ಪರ್ಸನಲ್ ಕೇರ್ ಉತ್ಪನ್ನಗಳು, ವ್ಯಾಕ್ಯೂಮ್ ಕ್ಲೀನರ್ಗಳು ಇತ್ಯಾದಿಗಳ ಇತ್ತೀಚಿನ ಆವಿಷ್ಕಾರಗಳನ್ನು ಹೊಂದಿದ್ದು, ಸಂದರ್ಶಕರಿಗೆ ಒಂದು ಅನನ್ಯವಾದ ಸಂವಾದಾತ್ಮಕ ಶಾಪಿಂಗ್ ಅನುಭವವನ್ನು ಒದಗಿಸುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಏಸರ್ ಇಂಡಿಯಾದ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಹರೀಶ್ ಕೊಹ್ಲಿ, ಬೆಂಗಳೂರಿನಲ್ಲಿ ಏಸರ್ ಪ್ಲಾಜಾವನ್ನು ಪ್ರಾರಂಭಿಸುವುದು ಭಾರತದ ಅತ್ಯಂತ ಕ್ರಿಯಾತ್ಮಕ ಮತ್ತು ಟೆಕ್ ಫಾರ್ವರ್ಡ್ ಮಾರುಕಟ್ಟೆಗಳಲ್ಲಿ ನಮ್ಮ ಅಸ್ತಿತ್ವವನ್ನು ಬಲಪಡಿಸುವ ಕಾರ್ಯತಂತ್ರದ ಕ್ರಮವಾಗಿದೆ. ನಗರವಾಗಿ ಇದು ನಾವೀನ್ಯತೆಯ ಮೇಲೆ ಅಭಿವೃದ್ಧಿ ಹೊಂದುತ್ತದೆ ಮತ್ತು ದೊಡ್ಡ ತಂತ್ರಜ್ಞಾನ, ಬುದ್ಧಿವಂತ ಜನಸಂಖ್ಯೆಯನ್ನು ಹೊಂದಿದೆ. ಈ ಹೊಸ ಏಸರ್ ಪ್ಲಾಜಾವು ನಮ್ಮ ಎರಡನೇ ಮೆಗಾ ಸ್ಟೋರ್ಗೆ ಸೂಕ್ತವಾದ ಆಯ್ಕೆಯಾಗಿದೆ. ನಮ್ಮ ಉತ್ಪನ್ನಗಳ ವ್ಯಾಪಕ ಪೋರ್ಟ್ಫೋಲಿಯೋ, ಆದರೆ ಹೆಚ್ಚು ವೈಯಕ್ತೀಕರಿಸಿದ ಮತ್ತು ಸಂವಾದಾತ್ಮಕ ಸೆಟ್ಟಿಂಗ್ನಲ್ಲಿ ಗ್ರಾಹಕರೊಂದಿಗೆ ನೇರವಾಗಿ ತೊಡಗಿಸಿಕೊಳ್ಳಲು ಅನುಭವದ ಜೊತೆಗೆ ಹೆಚ್ಚು ಪ್ರಾಮುಖ್ಯತೆ ಪಡೆಯುತ್ತದೆ. ತಂತ್ರಜ್ಞಾನ ಮತ್ತು ಗ್ರಾಹಕರ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅನ್ವೇಷಿಸಲು ಮತ್ತು ಸಂವಹನ ಮಾಡಲು ಅವರಿಗೆ ಅನುವು ಮಾಡಿಕೊಡುತ್ತದೆ. ಗೃಹ ಪರಿಹಾರಗಳು ಮತ್ತು ಇನ್ನಷ್ಟು. ಈ ಉಪಕ್ರಮವು ಭಾರತದಾದ್ಯಂತದ ಉತ್ತಮ ಗುಣಮಟ್ಟದ ನವೀನ ತಂತ್ರಜ್ಞಾನವನ್ನು ಪ್ರವೇಶಿಸಲು ನಮ್ಮ ದೃಷ್ಟಿಗೆ ಹೊಂದಿಕೆಯಾಗುತ್ತದೆ.
ಕರ್ನಾಟಕ. ನನ್ನ ಹೆಸರು ವಾಸುದೇವ್ ಅಂತ. ಏಸರ್ ಪ್ಯೂರ್ನಲ್ಲಿ ಡೈರೆಕ್ಟರ್ ಮತ್ತು ಕಂಟ್ರಿ ಹೆಡ್ ಆಗಿದ್ದೇನೆ. ಇದು ನಮ್ಮ ಎರಡನೇ ಫ್ಲ್ಯಾಗ್ಶಿಪ್ ಏಸರ್ ಪ್ಲಾಜಾ ಅಂತ. ಈ ಥರ ಏಸರ್ ಪಾಯಿಂಟ್ಸ್ ಅಥವಾ ಏಸರ್ ಮಾಲ್ ನಮ್ಮ ಇಂಡಿಯಾದಲ್ಲಿ we already have ಸುಮಾರು ಒಂದು 270 ಸೆಂಟರ್ಸ್ ಇದೆ ನಮ್ಮ ಹತ್ರ. ಇದು ಹೊಸ ಇನಿಷಿಯೇಟಿವ್ ನಮ್ಮದು, ಏಸರ್ ಪ್ಲಾಜಾ ಅಂತ. ಇಲ್ಲಿ ನಿಮಗೆ Acer laptops, IT products, note pads, ಅದ್ರ ಜೊತೆಗೆ Acer pure home appliances products ಕೂಡ ನೋಡಲಿಕ್ಕೆ, ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಸಿಗುತ್ತೆ. ಸೊ ಏಸರ್ ಪ್ಯೂರ್ ಬಂದು ನಮ್ಮ ಹೊಸ ಅಪ್ಲಯನ್ಸ್ ಬ್ರ್ಯಾಂಡು. ಗ್ಲೋಬಲಿ ನಾವು 4 ವರ್ಷ ಆಗಿದೆ ಅದು ಶುರು ಮಾಡಿ. Taiwan based company. ಇಂಡಿಯಾದಲ್ಲಿ we are just about 5 months old. 5 ತಿಂಗಳಾಗಿದೆ ಶುರು ಮಾಡಿ. 5 ತಿಂಗಳಲ್ಲಿ this is our second flagship Acer Plaza. ಈ ಥರ ನಿಮಗೆ ಇನ್ ಇಂಡಿಯಾದಲ್ಲಿ ಈ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ನ we will be building more than 200 in the years to come.
So you will get to see all our Acer branded products, including IT products as well as home appliances product in our Acer Plaza.